ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. RK Pora ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಕಟ್ಟಡ ಕಾರ್ಮಿಕ ಇಲಾಖೆಯ ಒಂದು ಲೇಬರ್ ಕಾರ್ಡ್ ಅನ್ನು ಹೊಸ ವೆಬ್ಸೈಟ್ನಲ್ಲಿ ಈ ಕಾರ್ಡಾಗಿ ಯಾವ ರೀತಿಯಲ್ಲಿ ನಾವು ಡೌನ್ಲೋಡ್ ಮಾಡಿಕೊಳ್ಬೇಕು ಅನ್ನುವ ಒಂದು ಸಂಪೂರ್ಣ ಮಾಹಿತಿಯನ್ನು ಒಳಗೊಂಡಿದೆ ಸ್ನೇಹಿತರೆ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ನೋಡೋಣ ಸ್ನೇಹಿತರೆ. ಈಗ ನೀವು ಭಾಳಷ್ಟು ಜನ ಲೇಬರ್ ಕಾರ್ಡನ್ನು ಹಾಕಿರ್ತೀರಿ ಸ್ನೇಹಿತರೆ. ಕೆಲವೊಬ್ಬರದು ಎಕ್ಸ್ಪೈರ್ ಆಗಿರುತ್ತೆ, ಕೆಲ ಕೆಲವೊಬ್ಬರದು ಇನ್ನೂ ಎಕ್ಸ್ಪೈರ್ ಆಗಿರಲ್ಲ. ಸೊ ಅಂಥವ್ರು ಯಾರ್ಯಾರ್ದು ಎಕ್ಸ್ಪೈರ್ ಆಗ್ಲಾರ್ದವರು ಹಂಗೆ ಇಟ್ಕೊಂಡು ಏನು ಕುಂತಿರ್ತೀರಲ್ಲ, ಆ ಲೇಬರ್ ಕಾರ್ಡನ್ನು ತಾವುಗಳು ಯಾವ ರೀತಿ ಇರ್ತಪ್ಪ ಅಂದರೆ ಆ ಲೇಬರ್ ಕಾರ್ಡನ್ನ ನಾನು ನಿಮ್ಗೆ ಬಿತ್ತಿ ತೋರಿಸ್ತೇನೆ ಸ್ನೇಹಿತರೆ. ಸ್ನೇಹಿತರೆ, ಇದು ಹಳೆ ಲೇಬರ್ ಕಾರ್ಡ್ ಆಗಿದೆ ಸ್ನೇಹಿತರೆ. ಇದು ಇದಲ್ಲ, ಇದು ಸ್ನೇಹಿತರೆ ಹಳೆ ಲೇಬರ್ ಕಾರ್ಡು. ಈ ರೀತಿಯಲ್ಲಿ ಒಂದು ನಿಮ್ಮ ಹತ್ರ ಇರ್ತಕ್ಕಂಥ ಈಗ ಸದ್ಯ ಇರ್ತಕ್ಕಂಥ ಒಂದು ಲೇಬರ್ ಕಾರ್ಡ್ ಆಗಿದೆ ಸ್ನೇಹಿತರೆ. ಈ ಲೇಬರ್ ಕಾರ್ಡನ್ನು ನೀವು ಮನೆಯಲ್ಲಿ ಹಾಗೆ ಇಟ್ಕೊಂಡು ಕುಂತ್ರೆ ನಿಮಗೆ ಯಾವ ಒಂದು ಸೌಕರ್ಯಗಳು ಏನು ಬರಬೇಕಾಗಿವೆ ಸ್ನೇಹಿತರೆ. ಇದು ಈಗ ಇಟ್ಕೊಂಡು ಕುಂತ್ರೆ ಬರಲ್ಲ ಸ್ನೇಹಿತರೆ. ದಯವಿಟ್ಟು ಇದನ್ನು ನೀವು ಏನು ಮಾಡಬೇಕಪ್ಪ ಅಂದರೆ ನಿಮ್ಮ ಮೊಬೈಲ್ನಲ್ಲಿಯೂ ಕೂಡ ಮಾಡ್ಬೋದು ಸ್ನೇಹಿತರೆ. ಇದು ನಿಮ್ಮ ಮೊಬೈಲ್ನಲ್ಲಿ ಯಾವ ರೀತಿಯಲ್ಲಿ ಮಾಡಬೇಕು ಅನ್ನೋದು ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನಿಮ್ಮ ಹತ್ರ ಈ ಥರದ್ದು ಒಂದು ಲೇಬರ್ ಕಾರ್ಡ್ ಇದ್ದರೆ ಅದನ್ನು ನೀವು ಈ ಕಾರ್ಡ್ ಆಗಿ ಸ್ನೇಹಿತರೆ, ಅಂದರೆ ಈ ಕಾರ್ಡ್ ಯಾವ ರೀತಿಯಲ್ಲಿ ಅಂದರೆ ಅದು ಈ ರೀತಿಯಲ್ಲಿ ಇರುತ್ತೆ ಸ್ನೇಹಿತರೆ. ಈ ಥರ ಒಂದು ಹೊಸದಾಗಿ ಬರ್ತಕ್ಕಂಥ ಈ ಕಾರ್ಡ್ ಆಗಿದೆ ಸ್ನೇಹಿತರೆ. ಇದನ್ನು ನೀವು ಇದರ ಡಾಟಾವನ್ನು ಹಳೆಯ ಒಂದು ಲೇಬರ್ ಕಾರ್ಡ್ನ ಡಾಟಾದಿಂದ ಇದು ಹೊಸದಾಗಿ ಒಂದು ನೀವು ಲೇಬರ್ ಕಾರ್ಡನ್ನು ಡೌನ್ಲೋಡ್ ಮಾಡ್ಕೊಂಡು ಇಟ್ಕೊಂಡ್ರೆ ಇದಕ್ಕೆ ಸೌಕರ್ಯಗಳು ಬರ್ತವೆ ಅಂತ ಹೇಳ್ಬಿಟ್ಟು ಈಗಾಗಲೇ ಲೇಬರ್ ಆಫೀಸ್ ಅವರು ತಿಳಿಸಿದ್ದಾರೆ ಸ್ನೇಹಿತರೆ. ಸೊ ಹಾಗಾಗಿ ನೀವು ಯಾರೆಲ್ಲ ನಿಮ್ಮ ಒಂದು ಹಳೆ ಲೇಬರ್ ಕಾರ್ಡ್ಗಳಿವೆ, ಈ ರೀತಿಯಲ್ಲಿ ಇರ್ತಕ್ಕಂಥ ಲೇಬರ್ ಕಾರ್ಡ್ಗಳಿವೆ, ಅವರು ದಯವಿಟ್ಟು ನೀವು ಈ ಕಾರ್ಡನ್ನು ನೀವು ನಿಮ್ಮ ಹೊಸ ವೆಬ್ಸೈಟ್ನಲ್ಲಿ ನೀವು ಬದಲಾವಣೆ ಮಾಡ್ಕೋಬೋದು ಸ್ನೇಹಿತರೆ. ಸ್ನೇಹಿತರೆ ಬನ್ನಿ ಸ್ನೇಹಿತರೆ, ಈ ಒಂದು ಹಳೆ ಕಾರ್ಡ್ನಿಂದ ನಾವು ಈ ಕಾರ್ಡನ್ನು ಯಾವ ರೀತಿಯಲ್ಲಿ ತೆಗೆದುಕೊಳ್ಬಹುದು ಅಂತ ಹೇಳ್ಬಿಟ್ಟು ಇದು ತುಂಬ ಸುಲಭವಾಗಿದೆ ಸ್ನೇಹಿತರೆ. ಇದು ಯಾರು ಬೇಕಾದರೂ ನೀವು ಇದನ್ನು ನೀವು ನಿಮ್ಮ ಮೊಬೈಲ್ನಲ್ಲಿ ಮಾಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇದಾಗಿ ನೀವು ಯಾವುದೇ ಒಂದು ವೆಬ್ ಬ್ರೌಸರ್ಗೆ ಹೋಗಬೇಕಾಗುತ್ತೆ ಸ್ನೇಹಿತರೆ. ಒಂದು ವೆಬ್ ಬ್ರೌಸರ್ಗೆ ಹೋಗ್ಬಿಟ್ಟು ಇಲ್ಲಿ K B O C O C W W B ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ ಸ್ನೇಹಿತರೆ. Next K B O application ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಈ ಥರ ಒಂದು ಪೇಜ್ ಬರುತ್ತೆ. ಇಲ್ಲಿ Karnataka Building and Other Construction Worker Welfare Board ಅಂತ ಇದೆಯಲ್ಲ ಸ್ನೇಹಿತರೆ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಈ ಥರ ಕ್ಲಿಕ್ ಮಾಡಿದಾಗ ನೀವು ನಿಮ್ಮ ಏನಿನ್ನ ರಿನ್ಯೂವಲ್ ಇರ್ತಕ್ಕಂಥ ಸ್ನೇಹಿತರೆ, ಎಕ್ಸ್ಪೈರ್ ಆದ್ರೂ ಮಾಡ್ಬೋದು ಸ್ನೇಹಿತರೆ. ಇನ್ನು ಎಕ್ಸ್ಪೈರ್ ಆಗಲಾರ್ದವರು ಕೂಡ ಈಗ ಮಾಡ್ಕೊಂಡು ಇಟ್ಕೋಬೇಕು ಸ್ನೇಹಿತರೆ. ಈಗ ಎಕ್ಸ್ಪೈರ್ ಆದವರು ಇದನ್ನು ಮಾಡ್ಕೊಂಡ್ಬಿಟ್ಟು ಆಮೇಲೆ ರಿನ್ಯೂವಲ್ಗೆ ಅಪ್ಲೈ ಮಾಡ್ಬೇಕು ಮಾಡಬೇಕಾಗುತ್ತೆ ಸ್ನೇಹಿತರೆ. ಒಂದು ವೇಳೆ ನಿಮ್ಮ ಇನ್ನು ಡೇಟು ಮುಕ್ತಾಯವಾಗಿದ್ದಿಲ್ಲ ಅಂದರೆ ನೀವು ಇಲ್ಲಿ ರಿನ್ಯೂವಲ್ ಮಾಡ್ಕೊಂಡ್ಬಿಟ್ಟು ನಾನು ತಿ ಮೊದಲೇ ತೋರಿಸಿದ ಹಾಗೆ ಒಂದು ಈ ಕಾರ್ಡನ್ನು ನೀವು ಡೌನ್ಲೋಡ್ ಮಾಡ್ಬೋದು ಸ್ನೇಹಿತರೆ. ಲಾಗಿನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ನೀವು ಯಾರೆಲ್ಲ ಈಗ ನಿಮ್ಮ ಹತ್ರ ಇನ್ನೂ ಡೇಟ್ ಮುಗಿದಿರಲ್ಲ, ಲೇಬರ್ ಕಾರ್ಡ್ ಇರ್ತವೆ, ಡೇಟ್ ಮುಗಿದಿರಲ್ಲ ಸ್ನೇಹಿತರೆ, ಅಂಥವರು ಈ ಕಾರ್ಡನ್ನು ತೆಗೆದಿಟ್ಕೋಬೇಕಾಗುತ್ತೆ ಸ್ನೇಹಿತರೆ. ಈಗ ಹಳೆದು ಲೇಬರ್ ಕಾರ್ಡ್ಲಿಂದ ಯಾವುದೇ ಒಂದು ಸೌಲಭ್ಯನೂ ಕೂಡ ಬರ ಬರಲ್ಲ ಸ್ನೇಹಿತರೆ. ಸೊ ಹಾಗಾಗಿ ಇದು ಭಾಳ ಮುಖ್ಯವಾದದ್ದು ಸ್ನೇಹಿತರೆ. ದಯವಿಟ್ಟು ನೀವು ಯಾರೆಲ್ಲ ಲೇಬರ್ ಕಾರ್ಡನ್ನು ಹೊಂದಿದ್ದೀರಿ, ನೀವು ಆದಷ್ಟು ಬೇಗನೆ ನಿಮ್ಮ ಮೊಬೈಲ್ನಲ್ಲಿ ಅಥವಾ ಹತ್ತಿರದ ಅಂಗಡಿಗಳಲ್ಲಿ, ಶಾಪ್ಗಳಲ್ಲಿ, ಆನ್ಲೈನ್ ಸೆಂಟರ್ಗಳಲ್ಲಿ ನೀವು ಈ ಕಾರ್ಡಾಗಿ ಡೌನ್ಲೋಡ್ ಮಾಡ್ಕೋಬೋದು ಸ್ನೇಹಿತರೆ. ಮೊದಲನೇದಾಗಿ ನೀವು ಫಸ್ಟ್ ರಿಜಿಸ್ಟ್ರೇಷನ್ ಆಗಿರ್ಬೇಕು ಸ್ನೇಹಿತರೆ. ನಾನು ಈಗಾಗಲೇ ರಿಜಿಸ್ಟ್ರೇಷನ್ ಆಗಿ ತೆಗೆದೀನಿ ಸ್ನೇಹಿತರೆ. ನಿಮ್ಗೆ ಸ್ವಲ್ಪ ಮಾಹಿತಿ ತಿಳಿಸ್ಬೇಕಂತ ಹೇಳ್ಬಿಟ್ಟು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಫಸ್ಟ್ ನಾನು ಲಿಂಕ್ ಇರ್ತಕ್ಕಂಥ ಒಂದು ಫೋನ್ ನಂಬರ್ನ ಹಾಕ್ತಾ ಇದ್ದೀನಿ ಸ್ನೇಹಿತರೆ. ಗೆಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಒಂದು ಒ ಟಿ ಪಿ ನಮ್ಮ ಫೋನಿಗೆ ಬರುತ್ತೆ ಸ್ನೇಹಿತರೆ. ಆ ಒ ಟಿ ಪಿಯನ್ನು ನಾವು ಇಲ್ಲಿ ಹಾಕಬೇಕಾಗುತ್ತೆ ಸ್ನೇಹಿತರೆ. ಈಗ ಈ ಥರ ಹಾಕ್ಬಿಟ್ಟು ಲಾಗಿನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಲಾಗಿನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ಥರ ಒಂದು ಅಪ್ಲಿಕೇಶನ್ ನಿಮ್ಮ ಮುಂದೆ ಓಪನ್ ಆಗುತ್ತೆ ಸ್ನೇಹಿತರೆ. ಓಪನ್ ನಾನು ಈಗಾಗಲೇ ಇದನ್ನು ಆನ್ಲೈನಲ್ಲಿ ಯಾವ ಅಪ್ಲಿಕೇಶನ್ ಹಾಕಿದ್ದೀನಿ ಸ್ನೇಹಿತರೆ. ಈ ಕಾರ್ಡನ್ನು ನಾನು ಮಾಡ್ಕೊಂಡಿನಿ. ಅದು ಈ ಕಾರ್ಡ್ ಎಲ್ಲಿ ಇರುತ್ತೆ ಅಂದರೆ ಸ್ನೇಹಿತರೆ, ಇಲ್ಲಿ ನೋಡ್ತಿರ್ಬೋದು, ಇದರಲ್ಲಿ ಈ ಕಾರ್ಡ್ ಇರುತ್ತೆ ಸ್ನೇಹಿತರೆ. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಬರುತ್ತೆ ಸ್ನೇಹಿತರೆ. ಅದೇ ರೀತಿ ನೀವು ರಿನ್ಯೂವಲ್ಗೆ ಮಾಡಬೇಕಪ್ಪ ಅಂದರೆ ಇದ್ರ ಮೇಲೆ ರಿನ್ಯೂವಲ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಒಂದು ಸತಿ ಡಾಟಾ ಪ್ಯಾಚ್ ಆದರೆ ಸ್ನೇಹಿತರೆ ಇದು ಲೈಫ್ ಲಾಂಗ್ ಇರುತ್ತೆ ಸ್ನೇಹಿತರೆ. ಸೊ ಹಾಗಾಗಿ ನೀವು ಜಾಗೃತಿಯಿಂದ ಅಪ್ಲಿಕೇಶನನ್ನು ಹಾಕಬೇಕಾಗಿ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಈ ಥರ ಇರುತ್ತೆ ಸ್ನೇಹಿತರೆ. ಇದು ಈ ಕಾರ್ಡ್ ಆಗಿದೆ ಸ್ನೇಹಿತರೆ. ಇದು ಈ ಕಾರ್ಡ್ ಸ್ನೇಹಿತರೆ. ಇದು ಈ ಥರ ಒಂದು ಈ ಕಾರ್ಡ್ ಇರುತ್ತೆ. ಈ ಈ ಕಾರ್ಡನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು ಸ್ನೇಹಿತರೆ. ಅದೇ ರೀತಿಯಾಗಿ ನೀವು ಯಾವ ರೀತಿ ನೀವು ಈಗ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕ್ಬೇಕಪ್ಪ ಅಂದರೆ ಸೇಮ್ ಪ್ರೊಸೀಜರ್ ಇರುತ್ತೆ ಸ್ನೇಹಿತರೆ. ಗೂಗಲ್ಗೆ ಹೋಗ್ಬಿಟ್ಟು K B W K B O C W W B ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಆಮೇಲೆ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಕರ್ನಾಟಕ ಕಟ್ಟಡ ಕನ್ಸ್ಟ್ರಕ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ತದನಂತರ ರಿಜಿಸ್ಟ್ರೇಷನ್ ಕಾಂಟ್ರಾಕ್ಟ್ ಮೇಲೆ ಕ್ಲಿಕ್ ಮಾಡಬೇಕು ಸ್ನೇಹಿತರೆ. ಇಲ್ಲಿ ಸ್ನೇಹಿತರೆ ರಿಜಿಸ್ಟ್ರೇಷನ್ ಅಂತ ಇದೆ ನೋಡಿ. ಇಲ್ಲಿ ಏನಿದಾವಲ್ಲ ನಿಮ್ಮ ಒಂದು, ನಾನು ಈಗಾಗಲೇ ನೀವು ಲೇಬರ್ ಕಾರ್ಡನ್ನು ಹೊಂದಿರತಕ್ಕಂಥವ್ರಿಗೆ ರಿಜಿಸ್ಟ್ರೇಷನ್ ನಂಬರ್ ಇರುತ್ತೆ ಸ್ನೇಹಿತರೆ. ಆ ರಿಜಿಸ್ಟ್ರೇಷನ್ ನಂಬರ್ ಇಲ್ಲಿ ಹಾಕಬೇಕಾಗುತ್ತೆ ಸ್ನೇಹಿತರೆ. ಈ ಥರ ಇರುತ್ತೆ. ಆಮೇಲೆ ಕೆಳಗಡೆ ರೆಫರೆನ್ಸ್ ನಂಬರ್ ಇರುತ್ತೆ ಸ್ನೇಹಿತರೆ. ರೆಫರೆನ್ಸ್ ನಂಬರ್ ಎಲ್ಲಿರುತ್ತೆ ಅಂತ ನಿಮ್ಗೆ ತಿಳಿಸ್ತೇನೆ ನೋಡಿ ಸ್ನೇಹಿತರೆ. ರೆಫರೆನ್ಸ್ ನಂಬರು ನಿಮ್ಮ ಕಾರ್ಡ್ನ ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಕೊನೆಯಲ್ಲಿ ಎಲ್ ಡಿ ಅಂತ ಇದೆಯಲ್ಲ ರೆಫರೆನ್ಸ್ ನಂಬರ್, ಇಲ್ಲಿ ಇದೆಲ್ಲ ಸ್ನೇಹಿತರೆ, ಇಲ್ಲಿ ರೆಫರೆನ್ಸ್ ನಂಬರ್, ಈ ರೆಫರೆನ್ಸ್ ಫಸ್ಟಿಗೆ ರಿಜಿಸ್ಟರ್ ನಂಬರ್ ಹಾಕಬೇಕಾಗುತ್ತೆ ಸ್ನೇಹಿತರೆ. ರಿಜಿಸ್ಟರ್ ನಂಬರು ಇಲ್ಲಿರುತ್ತೆ ಸ್ನೇಹಿತರೆ. ಇಲ್ಲಿದೆಲ್ಲ ಎಲ್ ಇಲ್ಲಿ ನೋಂದಣಿ ಮತ್ತು ದಿನಾಂಕ ಅಂತ ಇದೆಲ್ಲ ಸ್ನೇಹಿತರೆ. ಇಲ್ಲಿಂದ ಅವರಿಗೂ ಇಲ್ಲಿಂದ ಹಿಡಿದ್ಬಿಟ್ಟು ಎಲ್ ಓ ಇಂದ ಹಿಡಿದ್ಬಿಟ್ಟು ಎರಡು ಸಾವಿರದ ಇಪ್ಪತ್ತೊಂದು ಅಂತ ಇದೆಲ್ಲ ಸ್ನೇಹಿತರೆ, ಇದೆಲ್ಲ ಹಾಕಬೇಕಾಗುತ್ತೆ ಫಸ್ಟಿಗೆ. ಆಮೇಲೆ ಸೆಕೆಂಡ್ ರೆಫರೆನ್ಸ್ ನಂಬರ್ಗೆ ರೆಫರೆನ್ಸ್ಗೆ ಇದು ಹಾಕಬೇಕಾಗುತ್ತೆ ಸ್ನೇಹಿತರೆ. ಅದು ನೋಂದಣಿ ನಂಬರು, ಇದು ರೆಫರೆನ್ಸ್ ನಂಬರ್ ಸ್ನೇಹಿತರೆ. ಇಲ್ಲಿ ನೀವು ಇಲ್ಲಿ ನೋಂದಣಿ ನಂಬರ್ ಹಾಕಿದ್ರಿ, ಇಲ್ಲಿ ರೆಫರೆನ್ಸ್ ನಂಬರ್ ಹಾಕಬೇಕಾಗುತ್ತೆ ಸ್ನೇಹಿತರೆ. ರೆಫರೆನ್ಸ್ ನಂಬರ್ ಹಾಕಿದ ಮೇಲೆ ವೆರಿಫೈ ಅಂದರೆ ನಿಮ್ಗೆ ಒಂದು ಫೋನ್ಗೆ ಒ ಟಿ ಪಿ, ನಿಮ್ಮ ಫೋನ್ಗೆ ಒಂದು ಓ ನಿಮ್ಮ ನೀವು ಒಂದು ಯಾವ ನಂಬರನ್ನು ಕೊಟ್ಟಿರ್ತೀರಿ ಲಾಸ್ಟ್ಗೆ ಆನ್ಲೈನ್ ಹೊಸದಾಗಿ ಏನು ಅರ್ಜಿಯನ್ನು ಸಲ್ಲಿಸಿರ್ತೀರಲ್ಲ ಲೇಬರ್ ಕಾರ್ಡ್ ಮಾಡಿಸ್ಲಿಕ್ಕೆ, ಆ ನಂಬ ಅದು ಫೋನ್ ನಂಬರು ಇಲ್ಲಿ ಹಾಕಬೇಕಾಗುತ್ತೆ. ಇದಾದಮೇಲೆ ನೀವು ವೆರಿಫೈ ಅಂದಾಗ ನಿಮಗೆ ಫೋನ್ ನಂಬರ್ ಕೇಳುತ್ತೆ ಸ್ನೇಹಿತರೆ. ಫೋನ್ ನಂಬರ್ ಕೇಳಿದ ಮೇಲೆ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿ ಹಾಕಿ ಕಂಟಿನ್ಯೂ ಅನ್ಬೇಕಾಗುತ್ತೆ ಸ್ನೇಹಿತರೆ. ಅವಾಗ ನಿಮ್ಮ ಆಧಾರ್ ಡೀಟೇಲ್ಸ್ ಎಲ್ಲ ಫಿಲ್ ಮಾಡಲಿಕ್ಕೆ ಹೇಳ್ತದೆ ಸ್ನೇಹಿತರೆ. ಆ ಆಧಾರ್ ಡೀಟೇಲ್ ಫಿಲ್ ಮಾಡಿ ಒಂದು ಸ್ಟೆಪ್ ಇರುತ್ತೆ. ಆ ಎಲ್ಲ ಸ್ಟೆಪ್ಪನ್ನು ಕಂಪ್ಲೀಟ್ ಮಾಡಿದಾಗ ನಮಗೆ ನಿಮಗೆ ಈ ಥರ ಒಂದು ಈ ಥರ ಒಂದು ಈ ಕಾರ್ಡ್ ನಿಮಗೆ ಬರುತ್ತೆ ಸ್ನೇಹಿತರೆ. ಈ ಥರ ನಿಮಗೆ ಈ ಕಾರ್ಡು ಡೌನ್ಲೋಡ್ ಮಾಡಲಿಕ್ಕೆ ಸಿಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಯಾರೆಲ್ಲ ನೀವು ಇನ್ನು ಈ ಕಾರ್ಡನ್ನು ಅಂದರೆ ಲೇಬರ್ ಕಾರ್ಡನ್ನು ಡೌನ್ಲೋಡ್ ಮಾಡಿ ಮಾಡ್ಕೊಂಡಿಲ್ಲ, ದಯವಿಟ್ಟು ನೀವು ಆ ಕಾರ್ಡನ್ನು ಡೌನ್ಲೋಡ್ ಮಾಡ್ಕೊಳ್ಳಿ ಸ್ನೇಹಿತರೆ. ಒಂದು ವೇಳೆ ನಿಮಗೆ ಸಮಸ್ಯೆ ಏನು ಬಂದರೆ ನನಗೆ comment ಮಾಡಿ ತಿಳಿಸಿ, ನಾನು ಆದಷ್ಟು ಉತ್ತರ ಕೊಡಲು ನಿಮಗೆ ಟ್ರೈ ಮಾಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್, ಶೇರ್ ಆ್ಯಂಡ್ ಸಣ್ಣ ಲೈಕ್ ಕೊಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ.